ತಿರುಪತಿ ಶ್ರೀ ಬಾಲಾಜಿ ದೇವಸ್ಥಾನದ ಲಡ್ಡಿನಲ್ಲಿ ದನದ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ ಬೆರೆಸಿ ಅಪವಿತ್ರಗೊಳಿಸಿದ ವ್ಯಕ್ತಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿ ಕರ್ನಾಟಕ ದೇವಸ್ಥಾನ ಮಠ ಧಾರ್ಮಿಕ ಸಂಸ್ಥೆಗಳ ಮಹಾಸಂಘದ ವತಿಯಿಂದ ಪುತ್ತೂರು ಉಪವಿಭಾಗದ ಸಹಾಯಕ ಆಯುಕ್ತರ ಕಚೇರಿಯ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಲಡ್ಡು ಅಪವಿತ್ರಗೊಳಿಸಿ ಹಿಂದೂ ಧಾರ್ಮಿಕ ಶ್ರದ್ಧೆಗೆ ಹೊಡೆತವಾಗಿದೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ದೇವಸ್ಥಾನ ಮಠ ಧಾರ್ಮಿಕ ಸಂಸ್ಥೆಗಳ ಮಹಾಸಂಘದ ಜಿಲ್ಲಾ ಸಂಚಾಲಕ ಬಾಲಕೃಷ್ಣ ಗೌಡ, ಕಾರ್ಪಾಡಿ ಸುಬ್ರಹ್ಮಣ್ಯ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಬೋಡಿಯ ರಾಧಾಕೃಷ್ಣ ರೈ, ಬಾಲಚಂದ್ರ ಸೊರಕೆ, ಹಿಂದೂ ಜಾಗರಣ ವೇದಿಕೆಯ ಅವಿನಾಶ್ ಪುರುಷರಕಟ್ಟೆ, ಪ್ರಸಾದ್ ರೈ, ವೇಣುಗೋಪಾಲ್ ಬೊಳುವಾರು, ಹರಿಪ್ರಸಾದ್ ಶೆಟ್ಟಿ ನೆಲ್ಲಿಕಟ್ಟೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮೆಲ್ಲರ ಆರಾಧ್ಯ ದೇವರಾದಂತಹ ಮತ್ತು ಕೋಟ್ಯಾನು ಭಕ್ತರನ್ನು ಹೊಂದಿದಂತಹ ತಿರುಪತಿ ಬಾಲಾಜಿ ದೇವರ ಪವಿತ್ರವಾದ, ಕೇವಲ ಅದು ಲಡ್ಡು ಮಾತ್ರ ಅಲ್ಲ, ಆಹಾರಕ್ಕೆ ಮಾತ್ರ ಸೀಮಿತ ಆಗದೆ ಹಿಂದೂಗಳ ಶ್ರದ್ಧಾ ಮತ್ತು ಭಕ್ತಿ ಮತ್ತು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಸಾದ. ಈ ಪ್ರಸಾದಕ್ಕೆ ಈ ದನದ ಕೊಬ್ಬಿನ ಅಂಶ ಮತ್ತು ಹಂದಿಯ ಕೊಬ್ಬಿನ ಅಂಶವನ್ನು ಮಿಶ್ರಣ ಮಾಡಿ ಭಕ್ತಾದಿಗಳಿಗೆ ಕೊಟ್ಟಿರುವಂಥದ್ದು ಈಗೆಲ್ಲ ನಮ್ಮ ದೇಶಾದ್ಯಂತ ಎಲ್ಲರಿಗೆ ತಿಳಿದಂಥ ವಿಷಯ. ಇದನ್ನು ಈಗಿನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾದ ಚಂದ್ರಬಾಬು ನಾಯ್ಡು ಅವರೇ ಅದನ್ನು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಇದೊಂದು ಹಿಂದೂಗಳಿಗೆ ಮಾಡಿದಂಥ ದೊಡ್ಡ ದ್ರೋಹ. ಇಂಥ ಘಟನೆಗಳನ್ನು ಇದು ಪ್ರಥಮ ಅಲ್ಲ. ಇದರ ಮುಂದೆ ಜಗನ್ಮೋಹನ್ ರೆಡ್ಡಿಯವರ ತಂದೆಯವರಾದಂಥ ಮಾಜಿ ಮುಖ್ಯಮಂತ್ರಿ ಸೋಮಶೇಖರ್ ರೆಡ್ಡಿಯವರು ಅವರ ಕಾಲದಲ್ಲಿ ಕೂಡ ಒಂದು ಅನ್ಯಮತೀಯರಾದ ಕ್ರಿಶ್ಚಿಯನ್ ಅವರನ್ನು ಕೂಡ ಈ ಲಡ್ಡಿನ ತಯಾರಿಕೆಯಲ್ಲಿ ತೊಡಗಿಸುವಂಥದ್ದು ದೇಶಾದ್ಯಂತ ಗೊತ್ತಿದ್ದು, ಅದು ಬಹಳ ತೀವ್ರವಾದ ಪ್ರತಿಭಟನೆಯ ನಂತರ ಅದನ್ನು ಬದಲಾವಣೆ ಮಾಡುವಂಥ ಒಂದು ಪ್ರಕ್ರಿಯೆ ನಡೆದಿದೆ. ಅದಾದ ನಂತರ ಆ ವೆಂಕಟರಮಣ ದೇವರು ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಅವರು ಹೆಲಿಕಾಪ್ಟರ್ನಲ್ಲಿ ಅಪಘಾತ ಆಗಿ ಇವತ್ತು ಕೂಡ ಅವರ ಮೃತದೇಹ ಸಿಗಲಿಲ್ಲ. ಹೀಗೆ ಈ ಮುಂದಿನ ಇದರ ಹಿಂದಿನ ಮುಖ್ಯಮಂತ್ರಿಯಾದ ಜಗನ್ಮೋಹನ್ ರೆಡ್ಡಿ ಅವರು ಅದನ್ನು ನೆನಪಿಸಿಕೊಳ್ಬೇಕು.